ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ವಿಶ್ವಗುರು, ವಿಶ್ವದ ಮೊಟ್ಟ ಮೊದಲನೇ Anubhava mantapa, ಪ್ರಜಾಪ್ರಭುತ್ವದ ಕೇಂದ್ರ, ಪಾರ್ಲಿಮೆಂಟ್ ಸ್ಥಾಪಕರು ಆಗಿರ್ತಕ್ಕಂತಹ ಜಗಜ್ಯೋತಿ ಮಹಾತ್ಮ ಬಸವಣ್ಣನವರನ್ನು, ಅದಕ್ಕೆ ನಾವು ವಿಶ್ವ ಸಂವಿಧಾನವೆಂದು ಕರೆಯಲಾಗುತ್ತದೆ. ಆ ವಿಶ್ವ ಸಂವಿಧಾನದ ವಿಚಾರಗಳು ಶರಣರ ಅನುಭವದ ದುಡಿಯುವ ಉತ್ಪಾದಕ ವರ್ಗದವರ ಪ್ರತಿಯೊಂದು ವಚನಗಳು ಈ ಹೃದಯಕ್ಕೆ ತಟ್ಟುವಂತೆ ಇರುತ್ತವೆ. ಮತ್ತು ಅವುಗಳ ಬಗ್ಗೆ ಪ್ರತಿನಿತ್ಯ ಪ್ರತಿ ಗ್ರಾಮ ಪಟ್ಟಣಗಳಲ್ಲಿ ಚಿಂತನೆ ಮಾಡಿದ್ದೇ ಆದರೆ ನಿಜಕ್ಕೂ ಪ್ರತಿಯೊಬ್ಬ ಕೆಟ್ಟ ವಿಚಾರ ಆಚಾರಗಳಿಂದ ಬದುಕ್ತಕ್ಕಂಥ ವ್ಯಕ್ತಿ ಕೂಡ ಬದಲಾವಣೆ ಆಗಲು ಬರುತ್ತದೆ. ಮತ್ತು ದೇಹವೆಂಬ ದೇವಸ್ಥಾನದ ಒಳಗಿನ ದೇವನನ್ನು ಅರಿತುಕೊಂಡು ಮನಸ್ಸಾಕ್ಷಿಯಿಂದ ಅಂತರಂಗ ಮತ್ತು ಬಹಿರಂಗದಲ್ಲಿ ಶುದ್ಧಿಯನ್ನಾಗಿಟ್ಟುಕೊಂಡು ಅಂತಹ ವ್ಯಕ್ತಿಗಳು ಬದುಕುತ್ತಾರೆ. ಆವಾಗ ಇಲ್ಲಿ ಯಾವ ಮನುಷ್ಯ ಯಾರಿಗೂ ಅನ್ಯಾಯ ಮಾಡುವುದಿಲ್ಲ, ಮೋಸ ಮಾಡುವುದಿಲ್ಲ, ವಂಚನೆ ಮಾಡುವುದಿಲ್ಲ, ದ್ವೇಷ ಮಾಡುವುದಿಲ್ಲ. ಎಲ್ಲರೂ ಆರಾಮದಿಂದ ಸತ್ಯವಂತರನ್ನಾಗಿ ಬದುಕಲು ಬರುತ್ತದೆ. ಅಂತಹ ಸಂವಿಧಾನ ಸ್ಥಾಪಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು ಭಾರತ ದೇಶದಲ್ಲಿ ಇಲ್ಲಿನ ಮುಗ್ಧ ಜನರ ಮೇಲೆ ಅನೇಕ ಪರಕೀಯರು ಮೋಸ ಮಾಡಿ ದೇಶವನ್ನು ಆಳಿ ಇಲ್ಲಿನ ಮೂಲ ನಿವಾಸಿಗಳಿಗೆ ಗುಲಾಮರನ್ನಾಗಿಟ್ಟುಕೊಂಡು ಬದುಕಿದರಲ್ಲ. ಆನಂತರ ನಮ್ಮ ದೇಶದಲ್ಲಿ ಅನೇಕ ಜನರು ಈ ದೇಶದ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿ ತ್ಯಾಗ ಬಲಿದಾನವನ್ನು ಮಾಡಿದ ನಂತರ ನಮ್ಮ ಭಾರತ ದೇಶ ಸ್ವತಂತ್ರವಾಯಿತು. ಸ್ವತಂತ್ರವಾದ ನಂತರ ನಮ್ಮ ದೇಶದ ಸಂವಿಧಾನ ನಿರ್ಮಾಣ ಮಾಡಬೇಕಾಗಿತ್ತು. ಆವಾಗ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜಿರವರು ಮಹಾತ್ಮ ಬಸವಣ್ಣನವರು ಸ್ಥಾಪಿಸಿದ Anubhava mantapದ ಶರಣರ ವಚನಗಳನ್ನು ಅವರು ಕೂಡ ಓದಿಕೊಂಡು ಅರ್ಥ ಮಾಡಿಕೊಂಡು ಈ ಲಿಂಗ ಆಯತ ಧರ್ಮ ಸ್ವೀಕಾರ ಮಾಡ್ತಕ್ಕಂಥ ಅವರ ಮನಸ್ಸು ಇತ್ತು. ಯಾಕೆಂದರೆ ಇತಿಹಾಸದಲ್ಲಿ ನಾವು ಓದುತ್ತೇವೆ. ಆದರೆ ಕೂಡ ಈ ಸ್ವಾರ್ಥಿಗಳು, ಕುತಂತ್ರವಾದಿಗಳು ಅವರನ್ನು ಸ್ವೀಕರಿಸಿಕೊಂಡಿಲ್ಲ. ಆ ಕಾರಣಕ್ಕಾಗಿಯೇ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜಿರವರು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದರು. ಅಲ್ಲಿ ಕೂಡ ಒಬ್ಬ ದೇವನ ತತ್ವವೇ ಇರುತ್ತದೆ. ಅಂತಹ ಒಂದು ಜ್ಞಾನಿಗಳು ಇಡೀ ಭಾರತ ಬಿಟ್ಟು ಹೊರಗಿನ ಎಲ್ಲ ದೇಶಗಳ, ಅಲ್ಲಿನ ದೇಶಗಳ ಸಂವಿಧಾನದ ವಿಚಾರಗಳು ಹೇಗಿವೆ ಎಲ್ಲವನ್ನು ಓದಿಕೊಂಡು ಭಾರತ ದೇಶದಲ್ಲಿರ್ತಕ್ಕಂಥ ಬಸವಣ್ಣನವರು ಸ್ಥಾಪಿಸಿದ ಸಂವಿಧಾನದ ವಿಚಾರಗಳ ಅರ್ಥ ಮಾಡಿಕೊಂಡು ನಮ್ಮ ಭಾರತ ದೇಶದ ಸಂವಿಧಾನ ನಿರ್ಮಾಣ ಮಾಡಲಾಗುತ್ತಿತ್ತು. ಅಂತಹ ಸಂದರ್ಭದಲ್ಲಿ ಆ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜಿರವರನ್ನು ಮತ್ತು ವಿಶ್ವಜ್ಯೋತಿ ಮಹಿಳಾ ಲೋಕಕ್ಕೆ ಒಂದು ಸತ್ಯದ ಜ್ಞಾನವನ್ನು ಕೊಟ್ಟು ಅನುಭವ ಮಂಟಪದಲ್ಲಿ ಮಹಾಶರಣೆ ಅಕ್ಕ ಮಹಾದೇವಿರವರನ್ನು, ಸಕಲ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ ಬಸವನಾಡು, ಶರಣರ ನಾಡು, ಅನುಭವ ಮಂಟಪದ ನಾಡು Basava Kalyanದಿಂದ ಸರ್ವರಿಗೂ ಈ ಮುಂಜಾನೆಯ ಬಾಗಿದ ತಲೆ ಮುಗಿದ ಕೈಲಿಂದ ಶರಣ. ನಾನು ಪ್ರತಿನಿತ್ಯ ಒಂದಾದರೂ ಒಂದು ವಚನಗಳ ವಿಡಿಯೋ ಯಾಕೆ ಮಾಡಬೇಕಂತ ಅಂದರೆ, ನಮ್ಮ ಕಣ್ಣು ಎದುರಿಗೆ ಅನೇಕ ಮೂಢ ರೂಢಿ, ಅನೇಕ ವಿಚಾರಗಳು ಶೋಷಣೆ ಮಾಡ್ತಕ್ಕಂಥದ್ದು, ಜಾತಿ ಭೇದ ಭಾವ ಮೇಲು ಕೀಳು, ಇಷ್ಟೆಲ್ಲ ಜಗತ್ತಿನ ಮೊಟ್ಟ ಮೊದಲನೇ ಅನುಭವ ಮಂಟಪದ ಶರಣರ ವಚನಗಳು 25,000 ವಚನಗಳೇ ಇದ್ದರೂ ಕೂಡ 770 ಜನ ಅಮರಗಣಗಳು, ಲಕ್ಷದ ಮೇಲೆ 96,000 ಶರಣರ ಚಿಕ್ಕ ಚಿಕ್ಕ ಕನ್ನಡದ ವಚನಗಳು ಇದ್ದರೂ ಕೂಡ ಇಷ್ಟೆಲ್ಲ ಧರ್ಮದ ಬೋಧನೆ ಮಾಡ್ತಕ್ಕಂಥವ್ರು ಒಬ್ಬರು ಕೂಡ ಪ್ರಚಾರ ಮಾಡ್ತಾ ಇಲ್ಲಲ್ಲಪ್ಪ, ಮತ್ತೆ ಮೂಢರೂಢಿ ಪ್ರಚಾರ ಮಾಡ್ತಾ ಇದ್ದಾರಲ್ಲ. ಇದನ್ನೆಲ್ಲ ನೋಡಿ ನಮ್ಮ ಮನಸ್ಸಿಗೆ ನೋವಾಗ್ತಾ ಇದೆ. ಆ ಕಾರಣಕ್ಕಾಗಿ ನಾನು ಪ್ರತಿನಿತ್ಯ ಸರಳ ಜೀವನಕ್ಕಾಗಿ ಶರಣರ ಒಂದಾದರೂ ವಚನವನ್ನು, ಒಂದೆರಡಾದರೂ ವಚನಗಳನ್ನು ವಿಡಿಯೋ ಮಾಡ್ತಾ ಇರ್ತೇನೆ. ಇಂಥ ಸತ್ಕಾರ್ಯಕ್ಕೆ ಪ್ರತಿಯೊಬ್ಬರು ಸಹಕರಿಸಬೇಕು. ನಾವು ಗೊತ್ತಿಲ್ಲದೆ ಏನೇನೋ ಮೂಢರೂಢಿಯ ಆಚರಣೆಗಳು ಮಾಡ್ತಾ ಇರ್ತೀವಲ್ಲ, ಅವುಗಳನ್ನೆಲ್ಲ ಬಿಟ್ಟು ಸ್ವತಂತ್ರ ವಿಚಾರದಿಂದ ನಾವು ದಿನನಿತ್ಯ ನಮ್ಮ ಅರಿವೇ ನಮಗೆ ಗುರು, ನಮ್ಮ ದೇಹವೇ ನಮಗೆ ದೇವಸ್ಥಾನ, ಕಾಯಕವೇ ಕೈಲಾಸ, ಈ ಸತ್ಯವನ್ನು ಅರಿತುಕೊಂಡು ಯಾರು ಬದುಕುತ್ತಾರಲ್ಲ, ನಿಜಕ್ಕೂ ಅವರ ಜೀವನದಲ್ಲಿ ಒಂದು ಒಳ್ಳೆ ಮಾರ್ಗದರ್ಶನದಲ್ಲಿ ಬದುಕುತ್ತಾ ಒಂದು ಈ ಭೂಮಿಗೆ ಸರ್ವರಿಗೂ ಬೇಕಾಗಿರ್ತಕ್ಕಂಥ ವ್ಯಕ್ತಿಗಳನ್ನು ಆಗಬಹುದು. ಮತ್ತು ಲೇಷೆನಿಸಿಕೊಂಡು ಒಂದೇ ದಿನ ಬದುಕಿದರೆ ಸಾಲದೆಂದು ಅಂತಹ ಜೀವನ ನಡೆಸಿಕೊಳ್ಳಲು ಬರುತ್ತದೆ. ಅದು ವಿಶ್ವ ಭಾರತ ಸಂವಿಧಾನ ನಾಯಕರು ಆಗಿರ್ತಕ್ಕಂಥ ಮಹಾತ್ಮ ಬಸವಣ್ಣನವರ ಮತ್ತು ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜಿರವರ ಸಂವಿಧಾನವನ್ನು ನಾವು ಅರ್ಥ ಮಾಡಿಕೊಂಡರೆ, ನನಗೂ ಕೂಡ ಮೊದಲ ಭಾರತ ರತ್ನ ಡಾಕ್ಟರ್ ಅಂಬೇಡ್ಕರ್ಜಿರವರ ಬಗ್ಗೆ ಹೆಚ್ಚಿಗೆ ಪರಿಚಯ ಇದ್ದಿಲ್ಲ. ನಾನು ಅವರೆಲ್ಲ ಗ್ರಂಥಗಳನ್ನು ಓದುತ್ತಾ ಓದುತ್ತಾ ಹೋದಾಗ ಅವರು ಎಂತಹ ಮಹಾನ್ ವ್ಯಕ್ತಿ ಇದ್ದರು ಎಂಬುದು ನಮಗೆ ಅರಿವಿಗೆ ಬರುತ್ತದೆ. ಶೋಷಣೆಗೆ ಒಳಗಾಗಿರ್ತಕ್ಕಂಥವ್ರು, ತುಳಿತಕ್ಕೆ ಒಳಗಾಗಿರ್ತಕ್ಕಂಥವ್ರನ್ನು ಅವರು ಕೂಡ ಮೇಲೆ ಎತ್ತುವ ಕಾರ್ಯ ಮಾಡಿದ್ದಾರೆ. ಬಸವಣ್ಣನವರು ಕೂಡ ಅವರು ಒಂದು ಶ್ರೇಷ್ಠ ಕುಲ ಅಂತ ಹೇಳ್ಕೊತಾರಲ್ಲ, ಅಂಥವರಲ್ಲಿ ಹುಟ್ಟಿದರೂ ಕೂಡ ಅವರ ಮನೆ, ಅವರ ತಂದೆ ತಾಯಿಗಳ ಎಲ್ಲರನ್ನ ಬಿಟ್ಟು ಇಡೀ ಸಮಾಜ, ಇಡೀ ಬ್ರಹ್ಮಾಂಡದಲ್ಲಿರ್ತಕ್ಕಂಥ ಎಲ್ಲ ಮಾನವರೇ ನನಗೆ ತಂದೆ ತಾಯಿ ರೂಪದಲ್ಲಿದ್ದಾರೆ, ಸೃಷ್ಟಿಕರ್ತನೇ ನನಗೆ ತಂದೆ ತಾಯಿ ಅಂಥೇಳಿ ಅವರ ವಚನಗಳಲ್ಲಿ ನಾವು ಓದುತ್ತೇವೆ. ಇವಾಗ ಅಲ್ಲಮ ಪ್ರಭುರವರ ಒಂದು ವಚನ, ಲಿಂಗವನರಿಯದೆ ಏನನ್ನು ಅರಿದಡಿಯು ಫಲವಿಲ್ಲ, ಲಿಂಗವನರಿತ ಬಳಿಕ ಮತ್ತೇನನ್ನು ಅರಿದಡಿಯು ಫಲವಿಲ್ಲ, ಸರ್ವಕಾರಣ ಲಿಂಗವಾಗಿ ಲಿಂಗವನ್ನೇ ಅರಿದರಿದು ಲಿಂಗ ಸಂಗವನ್ನೇ ಮಾಡುವೆ, ಸಂಗ ಸುಖದೊಳಗೆ ಓಲಾಡುವೆ ಗುಹೇಶ್ವರ. ಅಲ್ಲಮ ಪ್ರಭುರವರ ಈ ಒಂದೇ ಒಂದು ವಚನದಲ್ಲಿ 5 ಸಲ ಲಿಂಗ ಲಿಂಗವೆಂದು. ಲಿಂಗವೆಂದರೆ ನಾವು ಕೊರಳಲ್ಲಿ ಕಟ್ಟಿಕೊಂಡ ಇಷ್ಟಲಿಂಗವೇ ಅಂತಲ್ಲ, ಇದು ಲಿಂಗಾಯತ ಧರ್ಮದ ಲಾಂಛನ, ಅರಿವಿನ ಕುರುಹ ಆಗಿರುತ್ತೆ ಹೊರತಾಗಿ ಈ ಬ್ರಹ್ಮಾಂಡದ ಕುರುಹುವಾಗಿರುತ್ತದೆ. ಈ ಕುರುಹಿನ ಮೂಲಕ ಜೀವಗಳಲ್ಲಿ ಶಿವನನ್ನು ಕಾಣುವ ತತ್ವವನ್ನು ಕೊಟ್ಟಿದ್ದಾರೆ ನಮ್ಮ ಬಸವಾದಿ ಶರಣರು. ಆದ್ದರಿಂದ ಇವತ್ತ ಬಹಳಷ್ಟು ಜನಗಳಲ್ಲಿ ನಮ್ಮ ದೇಶ ಹಿಂದೂ ರಾಷ್ಟ್ರವಾಗಬೇಕು, ಹಿಂದೂ ರಾಷ್ಟ್ರ ಪರವಾಗಿಲ್ಲ, ನಾವು ಕೂಡ ಒಪ್ತೀವಿ, ಎಲ್ಲರೂ ಒಪ್ತಾರೆ ಅಂತ ತಿಳ್ಕೊಳ್ಳಿ. ಆದರೆ ಹಿಂದೂ ರಾಷ್ಟ್ರದಲ್ಲಿ ಇರ್ತಕ್ಕಂಥ ಜ್ಞಾನಗಳು ಏನೇನು?
ಈ ಹಿಂದೂ ರಾಷ್ಟ್ರ, ಹಿಂದೂ ಧರ್ಮ ಅಂಥೇಳಿ ಹೇಳ್ಕೊಳ್ಲಿ ಪರವಾಗಿಲ್ಲ, ನಾವು ಕೂಡ ಹೇಳ್ತೀವಿ. ಆದರೆ ಹಿಂದೂ ಧರ್ಮದ ಗುರುಗಳು ಯಾರು? ಹಿಂದೂ ಧರ್ಮದ ಗ್ರಂಥ ಯಾವುದು? ಹಿಂದೂ ಧರ್ಮದ ಗ್ರಂಥದಲ್ಲಿ ನಮ್ಮ ಬಸವಾದಿ ಶರಣರು ಯಾವ ರೀತಿ ವಚನಗಳನ್ನು ಬರೆದಿದ್ದಾರಲ್ಲ, 770 ಜನ ಅಮರಗಣಗಳು, ಲಕ್ಷದ ಮೇಲೆ 96,000 ದುಡಿಯುವ ಉತ್ಪಾದಕ ವರ್ಗದವರು. ಇದರಲ್ಲಿ ಈ ದೇಶದಲ್ಲಿರ್ತಕ್ಕಂತಹ ಅಜ್ಞಾನದ ಕಸ, ಎಷ್ಟು ಹಬ್ಬಗಳಿವೆಲ್ಲ, ಪ್ರತಿಯೊಂದು ಹಬ್ಬಗಳು ಯಾವ ಜ್ಞಾನವನ್ನು ನಮಗೆ ಕೊಡತಕ್ಕಂಥವು ಅಲ್ಲ. ನಾನು ಕೂಡ ನೋಡ್ತಾ ಇದ್ದೀನಿ, ಅಲ್ಲಿ ಅಜ್ಞಾನದ ಆಚರಣೆಗಳೇ ಹೊರತಾಗಿ ಜ್ಞಾನದ ಆಚರಣೆಗಳು ಒಂದು ಸಿಗ್ತಾ ಇಲ್ಲ. ಒಂದು ವೇಳೆ ಜ್ಞಾನದ ಆಚರಣೆಗಳು ಆ ಹಬ್ಬಗಳ ಮೂಲಕ ಆಗ್ತಾ ಇದ್ದಿದ್ದೇ ಆದರೆ ಈ ಭಾರತ ದೇಶದಲ್ಲಿ ಇಷ್ಟೊಂದು ಜಾತಿಗಳು ಯಾಕೆ ಆದವು? ಇಷ್ಟೊಂದು ಹಲವು ದೈವಗಳು ಯಾರು ಸೃಷ್ಟಿ ಮಾಡಿದರು? ಇಷ್ಟೊಂದು ಕೊಲೆ, ಸುಲಿಗೆ, ಮೋಸ, ವಂಚನೆ, ಬಲಾತ್ಕಾರ, ಕಳ್ಳ ಸುಳ್ಳ ಮತ್ತು ಒಬ್ಬರ ಬಗ್ಗೆ ಒಬ್ಬರು ಹಿಂಸೆ ಮಾಡ್ತಕ್ಕಂಥದ್ದು ಯಾಕೆ ಆಗ್ತಾಯಿದೆ? ಈ ದೇಶದಲ್ಲಿ ಅರಣ್ಯ ಸಂಪತ್ತೆಲ್ಲ ನಾಶ ಮಾಡಿ ಅಲ್ಲೇ ದೇವರಿದ್ದಾನೆ ಅಂಥೇಳಿ ಎಲ್ಲರಿಗೂ ತೋರಿಸಿರುವುದು ಯಾಕೆ? ಈ ದೇಹವೆಂಬ ದೇಗುಲದೊಳಗೆ ಸೃಷ್ಟಿಕರ್ತ ಇದ್ದಾನೆ ಎಂದು ಬಸವಾದಿ ಶರಣರು ತೋರಿಸಿದ ಈ ಸತ್ಯದ ತತ್ವವನ್ನು ಮರೆಮಾಸ್ತಕ್ಕಂಥ ಕಾರ್ಯ ಮಾಡಿದವರು ಯಾರು? 12ನೇ ಶತಮಾನದಲ್ಲಿ ಬಸವಾದಿ ಶರಣರ ವಚನಗಳನ್ನು ಸುಟ್ಟವರು ಯಾಕೆ ಸುಟ್ಟರು? ಆ ಶರಣರನ್ನು ಯಾಕೆ ಕೊಲೆ ಮಾಡಿದರು Basava Kalyan ದಲ್ಲಿ 892 ವರ್ಷಗಳ ಹಿಂದೆ? ಇವೆಲ್ಲ ವಚನಗಳಲ್ಲಿ ಸಿಗುತ್ತವೆ. ಅವರ ಪ್ರತಿಯೊಂದು ಅಂತರಾಳದ ಸತ್ಯ, ನೋವು, ನಲಿವು ಎಲ್ಲವನ್ನ ವಚನಗಳಲ್ಲಿ ಬರೆದು ಇಟ್ಟಿದ್ದಾರೆ ನಮ್ಮ ಶರಣರು. ನಾನಂತೂ ಆತ್ಮಸಾಕ್ಷಿಯಿಂದ ಹೇಳುತ್ತೇನೆ, ಇವತ್ತಿಗೂ ಕೂಡ ಈ ಸೂರ್ಯ ಚಂದ್ರರು ಇರುವವರೆಗೆ ಬಸವಾದಿ ಶಿವಶರಣರು ಆ ವಚನಗಳಲ್ಲಿ ಜೀವಂತವಾಗಿದ್ದಾರೆಂದು ನಾನು ನಂಬುತ್ತಿದ್ದೇನೆ. ಆದ್ದರಿಂದ ಅಲ್ಲಮಪ್ರಭುರವರು ಒಂದೇ ವಚನದಲ್ಲಿ 5 ಸಲ ಲಿಂಗ, ಲಿಂಗ, ಲಿಂಗ. ಲಿಂಗ ಅಂದರೆ ಆತ್ಮ ಪರಮಾತ್ಮ. ಮಾನವನಿಂದ ನಿರ್ಮಾಣ ಮಾಡಲಾದ ಮೂರ್ತಿ, ಗುಡಿ, ಗುಂಡಾರಗಳಲ್ಲಿ ಕಟ್ಟಿದ ಜಡ ವಸ್ತುಗಳಲ್ಲಿ ದೇವರನ್ನು ನಮ್ಮ ಬಸವಾದಿ ಶರಣರು ಕಂಡಿಲ್ಲ. ಅವರು ಹೇಳಿದ್ದು ಜಂಗಮವೇ ಲಿಂಗ, ಲಿಂಗವೇ ಜಂಗಮ. ಅಂದರೆ ಜಂಗಮವೆಂದರೆ ಚಲನಶೀಲ, ಸೃಷ್ಟಿಕರ್ತನಿಂದ ಹುಟ್ಟಿ ಬರ್ತಕ್ಕಂಥ ಎಲ್ಲ ಜೀವರಾಶಿಗಳಿಗೆ ಅನ್ನ, ನೀರು, ಗಾಳಿ, ಬೆಳಕನ್ನು ಕೊಟ್ಟು ಸಲ್ಲತಕ್ಕಂತಹ ಜಗದೀಶನಿಗೆ ಬಸವಣ್ಣನವರು ಏನು ಹೇಳ್ತಾರೆ ಗೊತ್ತಾ? ಮಹಾದಾನಿ ಕೂಡಲ ಸಂಗಮ ದೇವಂದ. ಮಹಾದಾನಿ. ನಾವು ಯಾರಿಗಾರ ಒಂದು ಗ್ಲಾಸ್ ನೀರು ಕುಡಿಸಿದರೆ, ಒಂದು ಅರ್ಧ ರೊಟ್ಟಿ ಕೊಟ್ಟಿದ್ರೆ ನಾವು ದಾನ ಮಾಡಿದ್ದೇವೆ ಅಂತ ಹೇಳ್ತೀವಲ್ಲ. ಇಡೀ ಜಗತ್ತದ ಮಾನವರೆಲ್ಲರನ್ನ ಸಲುತಕ್ಕಂಥ ದೇವರಿಗೆ ಗುಡಿ ಇಲ್ಲ, ಗುಂಡಾರವಿಲ್ಲ, ಮೂರ್ತಿ ಇಲ್ಲ, ಜಾತ್ರೆಗಳಿಲ್ಲ. ಆ ಕಾರಣಕ್ಕಾಗಿಯೇ ಈ ಭಾರತ ದೇಶದಲ್ಲಿ ಆಡಂಬರದ ಕಳ್ಳ, ಸುಳ್ಳ, ಮೋಸ, ವಂಚನೆ, ಸ್ವಾರ್ಥಿಗಳಿಂದ ಮಾಡಲಾದ ಎಲ್ಲ ಕಸವನ್ನು ತೆಗೆದು ಹಾಕುವ ಸಲುವಾಗಿಯೇ ಬಸವಣ್ಣನವರು ಸ್ಥಾಪಿಸಿದ್ದು Anubhava mantapa. ಬಸವ ಮಂಟಪಗಳು ಆಗಬೇಕು. ಯಾಕೆಂದರೆ ಎರಡು ಎರಡು ಕೂಡಿಸಿದರೆ ನಾಲ್ಕು ಹೇಗೆ ಆಗುತ್ತವಲ್ಲ, ಹಾಗೆಯೇ ನಮ್ಮ ಬಸವಾದಿ ಶರಣರ ವಚನಗಳು ಸೂರ್ಯ ಮತ್ತು ಚಂದ್ರರು ಇರುವವರೆಗೆ ಸತ್ಯವಾಗಿರುತ್ತವೆ ಎಂದು ಹೇಳಲು ನಾನು ಹೆಮ್ಮೆ ಪಡುತ್ತೇನೆ. ಆ ಕಾರಣಕ್ಕಾಗಿಯೇ ಎಲ್ಲ ಕಡೆ ಏನು ತೀರ್ಥಕ್ಷೇತ್ರ, ಧರ್ಮಕ್ಷೇತ್ರ, ಚಾರ್ಧಾಮ, ಈ ಎಲ್ಲ ಕಡೆ ಈ ಬಸವಾದಿ ಶರಣರ ತತ್ವದ ವಿರುದ್ಧ ಏನು ನಡೀತಾ ಇತ್ತಲ್ಲ 12ನೇ ಶತಮಾನಕ್ಕಿಂತ ಮುಂಚೆ, ಅದೆಲ್ಲವನ್ನು ಮಹಾತ್ಮ ಬಸವಣ್ಣನವರು ಗಮನಿಸಿ, ಅವರು ತ್ರಿಕಾಲ ಜ್ಞಾನಿಗಳು. ಈ ವೇದ, ಶಾಸ್ತ್ರ, ಪುರಾಣ, ಆಗಮ, ತರ್ಕ, ಈ ರಾಮಾಯಣ, ಈ ಮಹಾಭಾರತ ಏನು ಎಲ್ಲವೂ ಕೂಡ ಅಭ್ಯಾಸ ಮಾಡಿ ಅವರು ನಮಗೆ ಸತ್ಯ, ಇಡೀ ಜಗತ್ತವನ್ನೇ ಬಯಸ್ತಕ್ಕಂತಹ ಒಂದು ಧರ್ಮ ಲಿಂಗ ಆಯತ ಧರ್ಮ. ಈ ಲಿಂಗ ಆಯತವೆಂದರೆ ಯಾರು ಎದೆಯ ಮೇಲೆ ಇಷ್ಟಲಿಂಗವನ್ನು ಧರಿಸಿ ಶರಣ ಸತಿ ಲಿಂಗಪತಿ, ಅಂದರೆ ಗಂಡ ಹೆಂಡತಿ ಲೌಕಿಕವಾಗಿ ದಂಪತಿಗಳಿದ್ದರೂ ಕೂಡ ಅಂತರಂಗದಲ್ಲಿ ಸತಿಗೂ ಕೂಡ ಪತಿ ಇರ್ತಾನೆ, ಪತಿಗೂ ಕೂಡ ಒಳಗಡೆ ಸತಿ ರೂಪದಲ್ಲಿ ಇದ್ದಾನೆ. ಎಲ್ಲರಿಗೂ ಪತಿ, ಎಲ್ಲರಿಗೂ ಪತಿ ಒಬ್ಬನೇ ಪತಿ. ಅದಕ್ಕೆ ಬಸವಣ್ಣ ಹೇಳ್ತಾರೆ, ಸ್ವಾಮಿ ನೀನು ಶಾಶ್ವತ ನೀನು ಅಂತ. ಹೀಗೆ ಅನೇಕ ವಚನಗಳಿದ್ದರೂ ಕೂಡ ಈಗ ಮತ್ತೆ ನಮ್ಮ ಕರ್ನಾಟಕ ಸಾಂಸ್ಕೃತಿಕ ನಾಯಕ ಮಹಾತ್ಮ ಬಸವಣ್ಣನವರ ನಾಡಿನಲ್ಲಿ ಈ ಶರಣರ ಈ ಧಾರ್ಮಿಕ ಗುರುಗಳೆನಿಸಿಕೊಂಡವರು, ಮಹಾಜ್ಞಾನಿಗಳೆನಿಸಿಕೊಂಡವರು, ಮುಗ್ಧ ಜನರನ್ನು ಹತ್ತಿರ ದುಡ್ಡು ತೆಗೆದುಕೊಂಡು ಎಲ್ಲವನ್ನು ಸೌಕರ್ಯಗಳನ್ನು ಪಡೆದುಕೊಂಡು ಜನರಿಗೆ ಸತ್ಯ ಬಸವಾದಿ ಶರಣರ ಸತ್ಯ ತತ್ವವನ್ನು ಯಾಕೆ ಹೇಳ್ತಾ ಇಲ್ಲ? ಹೇಳಿದರೂ ಕೂಡ ಉಪ್ಪಿನಕಾಯಿ ಥರ ಸ್ವಲ್ಪ ಹೇಳಿ ಬಳಸ್ಕೊಂಡು ಮತ್ತೆ ಆ ವಚನ ಉಲ್ಟಾ ಪಲ್ಟಾ ಮಾಡಲು ಪ್ರಯತ್ನ ಪಡ್ತಾರೆ. ನಾವು ನೋಡ್ತಾ ಇದ್ದೀವಿ. ಆದ್ದರಿಂದ ಇನ್ನೊಂದು ವಚನವನ್ನು ಹೇಳಿ ನಾವು ಚಿಂತನೆಗಳಿಗೆ ಒಂದು ಸಮಾಪ್ತಿ ಮಾಡೋಣ. ದೇವರ ಕಲ್ಪನೆ ಏನದು?
ಬಸವಣ್ಣನವರ ವಚನ. ದೇವಲೋಕ ಮರ್ತ್ಯಲೋಕ ಎಂಬುವುದು ಬೇರೆ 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 ಉಂಟೇನಯ್ಯ? ಈ ಲೋಕದ ಒಳಗೆ ಅನಂತ ಲೋಕವಯ್ಯ. ಶಿವ ಆಚಾರವೇ ಶಿವಲೋಕವಯ್ಯ. ಅಂತಪ್ಪ ಭಕ್ತನ ಅಂಗಳವೇ ವಾರಣಾಸಿ, ಕಾಯಕವೇ ಕೈಲಾಸ. ಇದು ಸತ್ಯ, ಇದು ಸತ್ಯ ಕೂಡಲ ಸಂಗಮ ದೇವ. महात्मा बसवण्णा जी क्या कहते हैं इस वचन के अंदर? भगवान का लोक, इंसानों का लोक अलग अलग नहीं बाबा। सबको माँ का गोद में से मूर्ति बनाकर दुनिया को दिखाने वाला, पालने वाला भगवान एक ही होता है, उनको मंदिर नहीं होता है। हाँ, तो ऐसा विचार आप लोग समझ के आचरण में लाएंगे तो तुम्हारा आंगन ही वाराणसी होता है। काशी में जाकर मरने का ज़रूरत नहीं है। जिस गांव में पैदा हो गए, जिस गांव के घर के अंदर पैदा हो गए, हम लोगों को पाले पोसे बड़ा करे, गली का लोग हमको सपोर्ट करे, हम जिएंगे तो यहाँ, मरेंगे तो यहाँ। जिस दिन हम एक बसवण्णा शरणों का विचार आचरण के ज़िंदगी में आचरण करते करते समाज के सबके लिए एक सच्चा विचार, अच्छा भलाई सोचते हुए हम एक दिन मरेंगे तो यहाँ के लोग, पीछे के लोग हमारा याद करना चाहिए। यहाँ पर पाप करो और काशी में जाकर मरो। हाँ, यहाँ पर पाप करो और गंगा नदी में डुबकी मारे तो तुम्हारा पाप परिहरो। हर एक पूरे पाखंडवाद, झूठे प्रचार करने वाले एक ग्रुप है। वही लोगों का मकसद क्या है? ये एक झूठा प्रचार करने का। ये पूरे जो राष्ट्रीय का चैनल है ना, टीवी के, पूरा बिका हुआ लगता है मुझे के तो। अब ऐसे दुनिया का अपराध हो रहा है तो उसके बारे में नहीं बता रहे वो लोग। सोशल मीडिया वाले अभी धर्मस्थल के अंदर जो भी अन्याय होता है उन्होंने वीडियो कर रहा था। चलो भाई, गलती हो तो माफ़ करो बोले तो होता था ना, किस्सा ख़त्म। नहीं नहीं, जो गलत हो गए उसको नहीं दिखाना, क्योंकि किसी को तो सपोर्ट करना। तो लोगों, अब जैसे कि मैं अगर कुछ गलती कर रहा समझो, गलती हो गया बोल के माफ़ी मांगो ना, क्या होने वाला है? कहीं को इतना झगड़ा लफड़ा होता बताओ, पुलिस स्टेशन क्या ज़रूरत है? हाँ, कोर्ट को कहीं को जाना। तो देश के अंदर क्या चल रहा है, भारत देश के अंदर, ये भगवान के नाम पे, हाँ, ये जात पात के नाम पे, ऊंच नीच के भाव पे हजारों सालों से जो अन्याय हो रहा भारत देश के अंदर, ये रुकना चाहिए। मैं तो लास्ट में कहता हूँ, ये भारत देश बसवा भारत बनेगा। बसवा भारत बनने का पूरा पूरा चर्चा करो।
पार्लियामेंट के अंदर चर्चा करो, देखेंगे पार्लियामेंट के अंदर बसवा भारत बनेगा, महात्मा बसवण्णा जी का धर्म लिंगायत धर्म गारंटी बन सकता है। मैं चैलेंज के साथ बोल रहा हूँ, चैलेंज के साथ। बट लाखों लोग चर्चा करो इसके बारे में। 23 भाषा के अंदर मिलते हैं वचन। अगर ये हो गए, क्योंकि मैं क्यों बोल रहा हूँ तो मादार चन्नಯ್ಯ, डोहार कक्कಯ್ಯ, हड़पद अप्पಣ್ಣ, नूली चंदಯ್ಯ, मेदार केतಯ್ಯ, उरिलिंग पेदी, जितने भी कास्टिज्म जो लोग थे वो पूरे लोगों को बसवन्ना जी गले लगाकर उनको अनुभव मंटप में बुलाकर स्वागत करके उनको अप्पा बप्पा बोले सो वचन है ना, बहुत है इसके अंदर। तो उन लोग सब छाती पे इष्टलिंग बांधकर, पिशाने पे विभूति और गले में रुद्राक्षी बांधकर, ये शरीर ही मंदिर है, यही फाइनल करके बताया सो इतिहास है ना। इसीलिए मैं गारंटी के साथ बताता हूँ, बसवा भारत लिंगायत राष्ट्र बन सकता है और हर गांव में, हर सिटी के अंदर अनुभव मंटप, बसवा मंटप गारंटी बन सकता है। ये मैं गारंटी के साथ बोल रहा हूँ। ये वचन का वीडियो आप सबको अगर दिल को लगा, कितना दिन हम झूठा प्रचार करेंगे, कितना दिन 33 करोड़ भगवान का पीछे पड़ेंगे, हम कमाए सो पैसे उसके अंदर डालेंगे क्या? अज्ञानी बनकर बीपी, शुगर, हार्ट अटैक, मानसिक रोग हो रहा है। वो मन्नत मांगने से तुम्हारा भला होगा, ये करने से भला होगा, वो पूजा करने से भला होगा, ये नहीं करने से तुम्हारे को नुकसान होगा। यही तो लोग है देशद्रोही, यही लोग है देशद्रोही। क्योंकि इन लोगों के क्या वचन के पूरा भारत इतना ही दुनिया के अंदर फैल गए शरणों का वचन 23 भाषा के अंदर। हमारा भारत देश के अब के जो प्रधानमंत्री जी सम्मान्य नरेंद्र मोदी जी खुद ये किताब रिलीज करें। दिल्ली, भारत देश के राजधानी दिल्ली के विज्ञान भवन के अंदर रिलीज करें 23 भाषा के अंदर। बसवा समिति के अध्यक्ष श्री अरविंद जत्ती साहब का समिति से उद्घाटन हो गए। और कर्नाटक स्टेट के अंदर उस पीरियड का उपराष्ट्रपति हमीद अंसारी के हाथ से कर्नाटक स्टेट के अंदर गवर्नर राज्यपाल के भवन में 23 भाषा के अंदर उद्घाटन हो गए ये किताब। तो मैं ये बार बार वचन का वीडियो क्यों करता हूँ? हमारे से गलती हो सकता है, क्योंकि गलती करने वाला लोगों के बीच में पैदा हो रहा ना हम। सब तरफ अंधविश्वास, पाखंडवाद, मूढ़ रूढ़ी इन्हीं लोगों के अंदर पैदा हुए, इनका सीख रहा हम।
अब एक शरणों का किताब पढ़ते पढ़ते जाने के बाद में हम लोग क्या करना है, क्या नहीं करना है, हमको मालूम हो गया। थोड़ा थोड़ा ज़िंदगी में बदलाव आ गया। हाँ, उसके अंदर बेफजूल वेस्ट पैसा खर्चा नहीं होगा और कोई टेंशन नहीं होगा। हाँ, बीपी नहीं, शुगर नहीं, हार्ट अटैक नहीं, कुछ भी नहीं। रोज़ 24 घंटे के अंदर 5-10 मिनट तक अंदर का आत्मा परमात्मा से जुड़कर ध्यान करने को सिखाया है हमारा महात्मा बसवन्ना जी और शरणों ने। अब मैं एक सेकंड ऐसा आपको कितना टाइम मिलेगा उतना ध्यान कर सकते हैं। डायरेक्ट सृष्टि का मालिक का दर्शन यहाँ होता है, यहाँ यहाँ यहाँ। ओम श्री गुरु बसवलिंगाय नमः। आप लोगों को अच्छा लगा, सच्चा लगा, 150 करोड़ जनता को ऐसा वीडियो भेजने का एक विनती करता हूँ। जितना हो सका उतना आप वचन का किताब पढ़िए। पढ़कर स्वच्छ भारत बनाना है तो स्वच्छ मन और स्वच्छ दिल का ज़रूरत है। इतना बोलकर मैं पूरे मेरे भारत, इतना नहीं दुनिया के अंदर रहने वाले सभी इंसानियत को मानने वाले, बसवन्ना जी का विचार को मानने वाले, अंबेडकर जी का विचार को मानने वाले, बुद्ध का विचार को मानने वालों को सभी का जो सच्चाई का विचार होता है, हाँ, 2 और 2 4, ऐसा होने वाला विचार को मानने वाला जो भी लोग हैं उन सबको मैं Basava Kalyan की ज़मीन से सर झुकाकर मैं और एक बार शरण करता हूँ।